ಅಪ್ಪ ಶರಣಪ್ಪ, ಅಪ್ಪ ಶರಣಪ್ಪ ಕಲಬುರಗಿಯಪ್ಪ, ಕರುಣಾದಿಂದೆಲ್ಲರನು ಸಲುಹೋ ಜಗದಪ್ಪ, ಕರುಣಾದಿಂದೆಲ್ಲರನು ಕಾಯೋ ಜಗದಪ್ಪ. ಅಪ್ಪ ಶರಣಪ್ಪ, ಅಪ್ಪ ಶರಣಪ್ಪ. ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟ, ಚಿನ್ನವಿಲ್ಲದವರಿಗೆ ಚಿನ್ನವೇ ಕೊಟ್ಟ. ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟ, ಚಿನ್ನವಿಲ್ಲದವರಿಗೆ ಚಿನ್ನವೇ ಕೊಟ್ಟ. ನನ್ನಪ್ಪ ಎಂದವರ ಎತ್ತಿಕೊಂಡ, ನನ್ನ ಮಕ್ಕಳಿವರೆಂದು ಹರಕೆಯ ಕೊಟ್ಟ. ಅಪ್ಪ ಶರಣಪ್ಪ, ಹೋ ಅಪ್ಪ ಶರಣಪ್ಪ. ಮಕ್ಕಳಿಲ್ಲದವರಿಗೆ ಮಕ್ಕಳ ಕೊಟ್ಟ, ಮಕ್ಕಳ ಬ್ಯಾಡಂದವರಿಗೆ ಕೊಡುವುದೇ ಬಿಟ್ಟ. ಮಕ್ಕಳಿಲ್ಲದವರಿಗೆ ಮಕ್ಕಳ ಕೊಟ್ಟ, ಮಕ್ಕಳ ಬ್ಯಾಡಂದವರಿಗೆ ಕೊಡುವುದೇ ಬಿಟ್ಟ. ಹಕ್ಕಿಗಳಿಗೆ ಹೊಲದ ಕಾಳನ್ನೇ ತೂರಿ ಬಿಟ್ಟ, ಹಕ್ಕಿಗಳಿಗೆ ಹೊಲದ ಕಾಳನ್ನೇ ತೂರಿ ಬಿಟ್ಟ. ಹಕ್ಕಿಗಳೇ ಹರನೆಂದು ದಾಸೋಹ ಬಿಟ್ಟ. ಅಪ್ಪ ಶರಣಪ್ಪ, ಅಪ್ಪ ಶರಣಪ್ಪ. ಗುರುಲಿಂಗ ಜಂಗಮರ ಸೇವೆಗೆ ನಿಂತ, ಹರನ ರೂಪಿಯವರೆಂದು ನಂಬಿದ ಈ ಸಂತ. ಗುರುಲಿಂಗ ಜಂಗಮರ ಸೇವೆಗೆ ನಿಂತ, ಹರನ ರೂಪಿಯವರೆಂದು ನಂಬಿದ ಈ ಸಂತ. ಅವರ ಸೇವೆ ಮಾಡಿ ಭವ ದಾಟಿ ನಿಲ್ತ, ಅವರ ಸೇವೆ ಮಾಡಿ ಭವವ ದಾಟಿ ನಿಲ್ತ ಶರಣ ಕಾಯ ಕೊಪ್ಪಿ ಮೆರೆದಾಯಿ ಮಹಂತ. ಅಪ್ಪ ಶರಣಪ್ಪ, ಆ ಅಪ್ಪ ಶರಣಪ್ಪ. ಬಂದೇ ನವಾಜರಿಗೆ ಗಂಧ ಮೆತ್ತಿದ, ಹಿಂದೂ ಮುಸಲ್ಮಾನರೆಂಬ ಭೇದವನ್ನೇ ಅಳಿದ. ಬಂದೇ ನವಾಜರಿಗೆ ಗಂಧ ಮೆತ್ತಿದ, ಹಿಂದೂ ಮುಸಲ್ಮಾನರೆಂಬ ಭೇದವನ್ನೇ ಅಳಿದ. ಹಿಂದೂಧರನ ಮಕ್ಕಳು ನಾವೆಲ್ಲರಂದ, ಒಂದೇ ಮನೆಯ ಬಂಧುಗಳು ನಾವೆಲ್ಲರಂದ. ಅಪ್ಪ ಶರಣಪ್ಪ, ಓ ಅಪ್ಪ ಶರಣಪ್ಪ. ತನುಮನ ಭಾವಗಳೆಲ್ಲವೂ ಗುರುವಿನಂತೆ, ಅಣುವಾಗಿಸಿಯಂತೆ ನಿಂತಾನಂತೆ. ತನುಮನ ಭಾವಗಳೆಲ್ಲವೂ ಗುರುವಿನಂತೆ, ಅಣುವಾಗಿಸಿಯಂತೆ ನಿಂತಾನಂತೆ. ಗುರು ಶಿಷ್ಯರು ಬೇರಾದರೂ ಒಂದಾದರಂತೆ. ಶರಣ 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 ಆ ತನುಮನ ಭಾವಗಳೆಲ್ಲವೂ ಗುರುವಿನಂತೆ, ಅಣುವಾಗಿಸಿಯಂತೆ ನಿಲ್ತಾನಂತೆ. ಗುರು ಶಿಷ್ಯರು ಬೇರಿದ್ದರು ಒಂದಾದರಂತೆ, ಎರಡು ಮುಖ ಒಂದೇ ದೇಹ ಚಿತ್ರ ಇರುವಂತೆ. ಅಪ್ಪ ಶರಣಪ್ಪ ಕಲಬುರಗಿಯಪ್ಪ, ಕರುಣಾದಿಂದೆಲ್ಲರನು ಕಾಯೋ ನಮ್ಮಪ್ಪ, ಕರುಣಾದಿಂದೆಲ್ಲರನು ಸಲುಹೋ ಜಗದಪ್ಪ, ಕಾಯೋ ನಮ್ಮಪ್ಪ ಸಲುಹೋ ಜಗದಪ್ಪ. ಆ.